N C U.
N C U.
S N C U.
ಸ್ವಲ್ಪ ಜಾಗ ಬಿಡ್ರಿ ಅವರಿಗೆ.
ನಾನು ನಡ್ಕೊಂಡು ಓಡಾಡ್ತೀನಿ.
ಟೆಲಿಫೋನ್ ಆನ್ ಆಗ್ತಿಲ್ಲ, ಡೋರ್ ಇದೆಯಾ, ಲಿಫ್ಟ್ ಇಲ್ಲ?
ಡೋರ್ ಇದೆ, ಲಿಫ್ಟ್ ಇಲ್ಲ.
ಒಂದು ದಿವಸಕ್ಕೂ ಒಬ್ಬ ಮಕ್ಕಳು ಪೇಷಂಟ್ ಓಡಾಡ್ಬೇಕು. ಸರ್ಕಾರಿ ಆಸ್ತಿ, ನಮ್ಮ ಆಸ್ತಿ. ನಾವು ಮನವಿ ಕೊಟ್ಟಿದ್ದೀವಿ. ಹೇಳ್ರಿ ಅವ್ರನ್ನ, ನನ್ನ ಹತ್ರ ವಿಡಿಯೋ ಐತೆ, ಮನವಿ ಕೊಟ್ಟಿದ್ದೀನಿ, ಪತ್ರಿಕೆಯಲ್ಲಿ ಬಂದೈತೆ.
ಈಗ ಆನ್ ಮಾಡಿದ್ದಾರೆ.
ಲೈಸೆನ್ಸ್ ನಮ್ಗೆ ಕೊಟ್ಟಿಲ್ಲ ಮೇಡಮ್. ವಿತೌಟ್ ಲೈಸೆನ್ಸ್ ನಾನು ಇಂಜಿನಿಯರ್ ಮೇಡಮ್, ಅವ್ರಿಗೆ ನಮ್ಮ ಇಂಜಿನಿಯರ್
ನಾವೇನ್ ಮನೆ ಕಟ್ಟಿಲ್ವಾ? ಲಿಫ್ಟ್ ಹಾಕ್ಸಿಲ್ವಾ? ನಾಲ್ಕು ವರ್ಷ ಬೇಕಾ?
ಇನ್ನೊಂದು ನಿಮಿಷ ಇದು ಏನಾಗಿದೆ ಅಂದ್ರೆ, ಇದಕ್ಕೆ ಲಿಫ್ಟ್ ಅವರು ಅಮೌಂಟ್ ಎಲ್ಲ ಅವ್ರಿಗೆ ಕೊಟ್ಟಿಲ್ಲ ಅಂತ ನಾವು ಕಾಂಟ್ರಾಕ್ಟ್. ಸೊ ಅವರು ಡಿಲೇ ಮಾಡ್ತಾ ಇದ್ದಾರೆ. ನನಗೆ
ಜಿಲ್ಲಾಧಿಕಾರಿ ಗಮನಕ್ಕೆ ತರಬೇಕಾಗಿತ್ತು.
ಬಿಲ್ ಹೆಂಗ್ ಮಾಡಿದ್ರಿ? ಬಿಲ್ ನಾನೇನು ಮಾಡೋದಿಲ್ಲ, ಅದು ಕೆ ಎಚ್ ಎಸ್ ಯಾರು ದುಡ್ಡು ಅವ್ರಿಗೆ ಕೊಟ್ಟಿಲ್ಲ, ಅವರು ಏನೋ ಡಿಲೇ ಮಾಡ್ತಾರೆ.
ಆಯ್ತು.
ಈಗ ಅದನ್ನ
ಆಯ್ತು, ನೀವು ನಿಮಗೆ ನಾಲ್ಕು ವರ್ಷ
ಅವಾಗಿಂದ ನಾನು ಇದನ್ನು ಉದ್ಘಾಟನೆ ಮಾಡಿಸಿ ಒಂದು
ಮೊಬೈಲ್.
ಲಿಫ್ಟ್ ಮೇಡಮ್, ಇದು ಲಿಫ್ಟ್ ಆಪರೇಟ್ ಮಾಡಿ because
operation ಇಲ್ಲದ ಉದ್ಘಾಟನೆ ಯಾಕೆ?
ಇದನ್ನು ಮಾಡಿಲ್ಲ ಮೇಡಮ್, ಹಾಸ್ಪಿಟಲ್ ಉದ್ಘಾಟನೆ ಮಾಡ್ತೀವಿ.
ಆ ಥರ ಹೇಳಿ.
ಬೆಡ್ ಬೆಡ್ ಸ್ಟ್ರೆಂತ್ ಭಾಳ ಕಡಿಮೆ To accommodate more patients, ಹಂಗಾಗಿ ನಾವು
Correct, correct. ನೀವು ಕಾಂಟ್ರಾಕ್ಟ್ ದುಡ್ಡು ಹೆಂಗ್ ಅದಕ್ಕೆ ನಿಮ್ಗೊಂದು ಸೈನ್ ಬೇಕಾಗುತ್ತಲ್ವಾ?
ನಾವು ಇನ್ನೂ ಏನು ಹ್ಯಾಂಡ್ ಓವರ್ ಮಾಡಿಲ್ಲ ಮೇಡಮ್. ಅದು ಏನು ನಮ್ಮ ಹತ್ರ ಏನು ಬಂದಿಲ್ಲ ಮೇಡಮ್. ಬಟ್ ಅದೇ
ತೆಗೆದಾಕ್ಬೇಕಾಗಿತ್ತು. ಅವ್ರಿಗೆ ದುಡ್ಡು ಕೊಡೋದು.
ಬಿಲ್ ಮಾಡ್ಕೊಂತಿದ್ರಲ್ಲ, ಮತ್ತೆ ತಿಂಗಳ ತಿಂಗಳ ಮಾಹಿತಿ ಹಾಕಲ್ ತಗೊಂಡಿದ್ದೀನಿ ನಾನು. ಇದ್ರದ್ದು ಬಿಲ್ ಮಾಡ್ಕೊಂತಿರಲ್ಲ ನೀವು. ಅಯ್ಯೋ, ಮೇಂಟೆನೆನ್ಸ್ ಅಂತೇಳಿ ಬಿಲ್ ಮಾಡ್ತೀರಲ್ಲ ನೀವು ಕ್ಲೀನೆನ್ಸ್.
ಇಲ್ಲ, ಇಲ್ಲಿ ಯಾವ್ದು ಮೇಂಟೆನೆನ್ಸ್ ಏನಾಗಿಲ್ಲ.
ಮೇಡಮ್, ನಾನು ಕೊಡ್ತೀನಕ್ಕ, ನಿಮಗೆಲ್ಲ ದಾಖಲೆ ಕೊಡ್ತೀನಿ.
ನಾವೇ ನಾವೇನು ಮೇಂಟೆನೆನ್ಸ್ ಮೇಂಟೆನೆನ್ಸ್ ಏನಿಲ್ಲ ಮೇಡಮ್. ಇದಕ್ಕೆ ಏನೂ ಆಗಿಲ್ಲ. ಇದಕ್ಕೆ ಏನಾಯ್ತು ಅಂದ್ರೆ ಮೇ ಇದು
ಆ ಮೇಲ್ಗಡೆ ಮಕ್ಕಳು ಮಲಗ್ತಾರಕ್ಕ, ಬೆಡ್ ನೋಡ್ರಿ ನೀವು ದಯಮಾಡಿ. ನಾನು ಏನ್ ಹೇಳಲ್ಲ, ಆ ಬೆಡ್ ಪಕ್ಕ ಹಂಗೆ ಸೇಫ್ಟಿಗಂತ ಮಕ್ಳಿಗೆ ಇರ್ತಾರಲ್ಲ, ಅದೆಲ್ಲ ಕಟ್ಟಾಗ್ಯದ. ಬೆಡ್ ಹೋಗುವಾಗ ತೆಗಿಯೋಕ್ಕಾಗಲ್ಲ. ಈಗ ಇವ್ರದೇ ಚಳಿಕೆರೆ ಕೂಡ ದೊಡ್ಡ ನರ್ಸಿಂಗ್ ಹೋಮ್ ಐತೆ. ಎಲ್ಲ ದಾಖಲೆ ಕೊಡ್ತೀನಿ.
ಇಲ್ಲೇ ನೋಡಿ. ಓಟಿನೂ ಇದೆ, ಬೆಡ್ಡು ಇದೆ ಮೇಡಮ್.
ಇಲ್ಲೇ ಚೆನ್ನಾಗಿ.
ಸರಿ ಸರಿ ಸರಿ.
ಎಲ್ಲರ ಚಿತ್ತ ಇತ್ತ ನನ್ನತ್ತ ವೇದಿಕೆಯತ್ತ ಅಂತ ಹೇಳೋದಕ್ಕಿಂತ ಈ ಹಸನ್ಮುಖಿಗಳತ್ತ ನಿಮ್ಮ ಚಿತ್ತ ಇರಲಿ. ಎಲ್ಲರಿಗೂ ಬೆಳಗಿನ ಶುಭ ಶುಭೋದಯಗಳು. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂಗಮಯ. ಅಸತ್ಯದಿಂದ ಸತ್ಯದೆಡೆಗೆ, ಕತ್ತಲಿನಿಂದ ಬೆಳಕಿನೆಡೆಗೆ, ಮೃತ್ಯುವಿನಿಂದ ಅಮೃತದೆಡೆಗೆ ಕೊಂಡೊಯ್ತಕ್ಕಂತಹದ್ದು ಜ್ಞಾನ. ಆ ಜ್ಞಾನಪೇಟೆ ಪತ್ರಿಕೆ ಇವರ ಸಹಯೋಗದಲ್ಲಿ ಮಹಿಳೆಯರ ಸಬಲೀಕರಣ ಎತ್ತ ಸಾಗಿದೆ. ಈ ಕುರಿತು ಉಪನ್ಯಾಸ ಮತ್ತು ಸಂವಾದ ಕಾರ್ಯಕ್ರಮವನ್ನ ಬಾಪೂಜಿ ಸಮೂಹ ಸಭಾಂಗಣ ಚಿತ್ರದುರ್ಗ ಇಲ್ಲಿ ಹಮ್ಮಿಕೊಂಡಿರುತ್ತೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವಂತಹ ಜಗದ್ಗುರು ಶ್ರೀ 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 ಡಾಕ್ಟರ್ ಪುರುಷೋತ್ತಮಾನಂದಪುರಿ ಮಹಾಸ್ವಾಮಿಗಳು ಇವರ ಪಾದಕಮಲಗಳಿಗೆ ನನ್ನ ನಮನಗಳು. ಹಾಗೆ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರು ಆಗಿರ್ತಕ್ಕಂತಹ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಹಾಗೂ ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ಡಾಕ್ಟರ್ ಕೆ ಎಂ ವೀರೇಶ್ ಸರ್ ಹಾಗೂ ಎಲ್ಲ ಹಸನ್ಮುಖಿಗಳಿಗೂ, ಗೌರವಾನ್ವಿತರಿಗೂ, ಮುದ್ದು ವಿದ್ಯಾರ್ಥಿಗಳಿಗೂ ಆತ್ಮೀಯ ನಮನಗಳು. ತುಂಬು ಹೃದಯದ ಪ್ರೀತಿಯ ನಲ್ಮೆಯ ಅಂತರಾಳದ ಅಭಿನಂದನೆಯ ಸ್ವಾಗತ ನಿಮ್ಮೆಲ್ಲರಿಗೂ ಅಂತ ಹೇಳ್ತಾ, ಇನ್ನೇನು ಇದು ಕಾರ್ಯಕ್ರಮ ಮಹಿಳೆಯರ ಸಬಲೀಕರಣ ಎತ್ತ ಸಾಗಿದೆ, ಉಪನ್ಯಾಸ ಮತ್ತು ಸಂವಾದ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನ ಒಂದು ಸಂಗೀತ, ಸ್ವರ, ಆಲಾಪ, ಒಂದು ಸುಮಧುರ ಕಂಠದ ಪ್ರಾರ್ಥನೆಯೊಂದಿಗೆ ಶುರು ಮಾಡೋಣ. ಇದೀಗ ಪ್ರಾರ್ಥನೆ ಶ್ರೀಮತಿ ರಾಜೇಶ್ವರಿ ಎಸ್ ಜಿ, ಸಹ ಶಿಕ್ಷಕರು, ಬಾಪೂಜಿ ಸಮನ್ವಯ ಪ್ರೌಢಶಾಲೆ.
ಸೊ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರಿಗೂ ವಂದಿಸುತ್ತಾ, ಯಾವುದೇ ಒಂದು ಕಾರ್ಯಕ್ರಮನ ಪ್ರಾರ್ಥನೆ ಮುಖಾಂತರ ಆಡಿದ್ರೆ ಆ ಕಾರ್ಯಕ್ರಮ ಸುಸೂತ್ರವಾಗಿ ನಡೆಯುತ್ತೆ ಅಂತ ಹೇಳಿದ್ರೆ, ಈ ಒಂದು ಆ ಕಾರ್ಯಕ್ರಮ ಮಹಿಳೆಯರದಾಗಿರೋದ್ರಿಂದ ಶಾರದಾ ದೇವಿಯ ಒಂದು ಪ್ರಾರ್ಥನೆ ಆಡಲಿಕ್ಕೆ ನಾನು ಇಚ್ಛಿಸ್ತೀನಿ. ಶ್ರೀ ಶಾರದಾಂಬೆ ವರ ಬ್ರಹ್ಮನರಸಿಯೇ ಪ್ರಿಯ ರಾಣಿಯೇ ಕಲ್ಯಾಣಿಯೇ ಶ್ರೀ ಶಾರದಾಂಬೆ ಶ್ರೀ ಶಾರದಾಂಬೆ ವರ ಬ್ರಹ್ಮನರಸಿಯೇ ಪ್ರಿಯ ರಾಣಿಯೇ ಕಲ್ಯಾಣಿಯೇ ಶ್ರೀ ಶಾರದಾಂಬೆ. ಅಲ್ಪವಿದ್ಯೆ ಗರ್ಭದಿಂದ ಅಲ್ಪ ಜ್ಞಾನಳಾದೆ ತಾಯೇ, ಅಲ್ಪ ವಿದ್ಯೆ ಗರ್ವದಿಂದ ಅಲ್ಪ ಜ್ಞಾನಳಾದೆ ತಾಯೇ, ಅತಿಹಾಸೆಯು ಗತಿ ಕೆಡಿಸಿತು ಮತಿಹೀನಳಾದೆನು, ನಿನ ನಂಬಿ ಬಂದೆನು. ಶ್ರೀ ಶಾರದಾಂಬೆ ವರ ಬ್ರಹ್ಮನ ರಸಿಯೇ, ಪ್ರಿಯ ರಾಣಿಯೇ ಕಲ್ಯಾಣಿಯೇ ಶ್ರೀ ಶಾರದಾಂಬೆ, ಶೃಂಗೇರಿ ಪುರದಿ ನೆಲಸಿ ಬಂಗಾರ ಪೀಠ ಧರಿಸಿ, ಶೃಂಗೇರಿ ಪುರದಿ ನೆಲಸಿ ಬಂಗಾರ ಪೀಠ ಧರಿಸಿ, ಶೃಂಗೇರಿಯ ಶೃಂಗಾರಕ್ಕೆ ಸ್ಥಿರವಾಗಿ ನಿಂತೆಯ ಹರಸಿಂಹ ಬಾಧೆಯ. ಶ್ರೀ ಶಾರದಾಂಬೆ ವರ ಬ್ರಹ್ಮನ ರಸಿಯೇ, ಪ್ರಿಯ ರಾಣಿಯೇ ಕಲ್ಯಾಣಿಯೇ ಶ್ರೀ ಶಾರದಾಂಬೆ. ಧನ್ಯವಾದಗಳು.
ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಯಾವುದೇ ವಿಘ್ನಗಳು ಬಾರದಿರಲಿ. ವಿದ್ಯೆಯುಳ್ಳವನ ಮುಖ ಮುದ್ದು ಬರುವಂತಿದ್ದು, ವಿದ್ಯೆ ಇಲ್ಲದವನ ಪರಿಮುಖವು ಹಾಳೂರ ಹದ್ದಿನಂತೆಕೋ ಸರ್ವಜ್ಞ ಅಂತ ಹೇಳ್ತಾ, ಎಲ್ಲರ ಮನೆಯಲ್ಲಿ ಮನದಲ್ಲಿ ಶಾರದಾ ದೇವಿ ಬೆಳಗ್ಲಿ ಅಂತ ಹೇಳ್ತಾ ಪ್ರಾರ್ಥಿಸಿದ ರಾಜೇಶ್ವರಿ ಇವರಿಗೆ ಧನ್ಯವಾದಗಳು.
ಮುಂದಿನ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪರಮ ಪೂಜ್ಯ ಗುರುಗಳನ್ನ, ಹಾಗೆ ಹೆಮ್ಮೆಯ ಈ ನಾಡಿನ ರಾಜ್ಯದ ನಮ್ಮ ನಾಡಿಗೆ ಆಗಮಿಸಿರುವಂತಹ ವೀರ ವನತಿಗೆ ಆತ್ಮೀಯವಾಗಿ ವಿದ್ಯಾರ್ಥಿಗಳಿಗೆ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರನ್ನ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಲು ಬರಮಾಡ್ಕೊಳ್ತಾ ಇದ್ದೀನಿ. ಬಾಪೂಜಿ ಶಿಕ್ಷಣ ವಿಶ್ವವಿದ್ಯಾಲಯದ ಪ್ರಾಂಶುಪಾಲರಾಗಿರುವಂತಹ ಪ್ರೊಫೆಸರ್ ಎಂಆರ್ ಜಯಲಕ್ಷ್ಮಿ ಮ್ಯಾಮ್ ಅವರನ್ನ.
ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ಹಾಗೂ ಸ್ವಾಮೀಜಿಗಳಿಗೆ ವಂದಿಸುತ್ತಾ, ಪಾದಗಳಿಗೆ ನಮಿಸುತ್ತಾ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗಮ ದೇವನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ.
ಬಾಪೂಜಿ ಸಮೂಹ ಸಂಸ್ಥೆಗಳು ಹಾಗೂ ಪೊಲೀಸ್ ಬೇಟೆ ಪತ್ರಿಕೆ ಇಂದು ಮಹಿಳಾ ಸಬಲೀಕರಣ ಎತ್ತ ಸಾಗಿದೆ ಕುರಿತು ಉಪನ್ಯಾಸ ಮತ್ತು ಸಂವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಡಾಕ್ಟರ್ ಪುರುಷೋತ್ತಮಾನಂದ ಪುರಿ ಸ್ವಾಮಿಗಳು, ಇವರು ಸಮಾಜದ ಒಂದು ಕಳಕಳಿ ಹೊಂದಿರತಕ್ಕಂಥವರು, ಹಾಗೆ ಹಲವು ಸಮಾಜಮುಖಿ ಕೆಲಸಗಳನ್ನ ಮಾಡಿರ್ತಾರೆ. ಎಲ್ಲಾ ಜನಾಂಗದ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಹಾಗೂ ಹಾಸ್ಟೆಲ್ ವ್ಯವಸ್ಥೆಯನ್ನ ಕಲ್ಪಿಸುತ್ತಾರೆ. ಹೀಗೆ ಸಮಾಜಮುಖಿ ಧಾರ್ಮಿಕ ಕೆಲಸಗಳನ್ನ ಮಾಡುತ್ತಿರುವ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ಪುರುಷೋತ್ತಮಾನಂದಪುರಿ ಮಹಾಸ್ವಾಮಿಗಳು, ಭಗೀರಥ ಪೀಠ ಸುಕ್ಷೇತ್ರ, ಬ್ರಹ್ಮ ವಿದ್ಯಾನಗರ, ಹೊಸದುರ್ಗ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮ ಜೊತೆ ಒಬ್ಬ ವಿಶೇಷ ಅತಿಥಿ ಇದ್ದಾರೆ. ಅವರೇ ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು. ಇವರು ನಿಮ್ಗೆ ಗೊತ್ತಿರಬಹುದು, ಇತ್ತೀಚೆಗೆ ಮಹಿಳಾ ಆಯೋಗದ ಪಾತ್ರ ತುಂಬಾ ಮಹತ್ವದ್ದಿದೆ. ಪ್ರತಿಯೊಂದು ವಿಷಯಕ್ಕೂ ನಾವು ಮಹಿಳಾ ಆಯೋಗಕ್ಕೆ ದೂರು ಕೊಡ್ಬೇಕಾಗುತ್ತೆ, ಮಹಿಳಾ ಆಯೋಗದ ಅಧ್ಯಕ್ಷರನ್ನ ಭೇಟಿಯಾಗಬೇಕಾಗಿರುತ್ತೆ. ಹಾಗೆ ಅಲ್ಲಿಗೆ ಹೋದ್ರೆ ನ್ಯಾಯ ಸಿಗುತ್ತೆ, ಅವ್ರು ನಮ್ಗೆ ಮಾರ್ಗದರ್ಶನ ಮಾಡ್ತಾರೆ ಹಾಗೂ ಅವರು ನಮ್ಮ ಜೊತೆಗೆ ನಿಲ್ಲುತ್ತಾರೆ ಎನ್ನುವ ಭರವಸೆ ಸಂತ್ರಸ್ತ ಸಂತ್ರಸ್ತರಲ್ಲಿ ಬರುತ್ತಿದೆ. ಈ ಭರವಸೆಯ ಬೆಳಕು ಹಾಗೆ ಈ ಈಗ ತಾನೇ ನಾವು ನೋಡಿದ್ವಿ, ಅವ್ರ ಬಗ್ಗೆ ನಾವು ಎಲ್ಲೋ ಕೇಳೋದ್ಕಿಂತಲೂ ಕಣ್ಮುಂದೆನೆ ಬಂದ್ ನೋಡಿದ್ವಿ. ನಿಮ್ಮ ಆಯುಷು, ನಮ್ಮ ಆಯುಷು ನಿಮಗೆ ಸಿಗ್ಲಿ ಅಂತ ಕಣ್ಣೀರ್ ಹಾಕೊಂಡು ಕೇಳ್ತಕ್ಕಂತಹದ್ದು ಇದ್ರಲ್ಲೇ ಗೊತ್ತಾಗ್ತಾ ಇದೆ ಅವ್ರು ಎಷ್ಟು ನೇರ, ದಿಟ್ಟ, ಹಾಗೆ ಕರುಣಾಮಯಿ ಅಂತ. ಹಾಗಾಗಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ, ಬೆಂಗಳೂರು, ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ವೀರೇಶ್ ಸರ್, ಇವರು ಶೈಕ್ಷಣಿಕ ಸೇವೆಯ ಜೊತೆಗೆ ಹತ್ತಾರು ಸಾಮಾಜಿಕ, ಸಾಂಸ್ಕೃತಿಕ, ಕಲಾ ಸೇವೆಯನ್ನ ಮಾಡ್ತಾ ಇದ್ದಾರೆ. ಹಾಗೆ ಮೊನ್ನೆ ತಾನೇ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಜನವರಿ ಹದಿನೆಂಟು ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹದಿಮೂರನೇ ಅಖಿಲ ಭಾರತ ಶರಣ ಸಾಹಿತ್ಯ ಸಮ್ಮೇಳನವನ್ನು ಸಹ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಹೀಗೆ ಅವರಿಗೆ ಕಾರ್ಯಕ್ರಮಗಳು ಅಂತಂದ್ರೆ ಎಲ್ಲಿಲ್ಲದ ಉತ್ಸಾಹ, ದಣಿವರಿಯದೆ ಕಾರ್ಯಕ್ರಮಗಳನ್ನ ಮಾಡ್ತಾನೆ ಇರ್ತಾರೆ. ಸಮಾಜಕ್ಕೆ ಏನಾದ್ರೂ ಈ ಕಾರ್ಯಕ್ರಮದ ಮೂಲಕ ಸ್ವಲ್ಪ ಬೆಳಕನ್ನ ಕೊಡಬೇಕು ಅನ್ನುವಂತಹದ್ದು ಅವರ ಧ್ಯೇಯ. ಹಾಗೆ ಡಾಕ್ಟರ್ ಕೆ ಎಂ ವೀರೇಶ್, ಕಾರ್ಯದರ್ಶಿಗಳು, ಬಾಪೂಜಿ ಸಮೂಹ ಸಂಸ್ಥೆಗಳು ಹಾಗೂ ಉಪಾಧ್ಯಕ್ಷರು, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್, ಇವರಿಗೆ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತ. ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿರುವಂತಹ ಡಾಕ್ಟರ್ ಕೆ ನಾಗಣ್ಣ ಅವರಿಗೆ ಪರೋಕ್ಷವಾಗಿ ಸ್ವಾಗತ, ಸುಸ್ವಾಗತ.
ಈ ಸಮಾರಂಭದ ಅತಿಥಿಯಾಗಿರುವಂತಹ ಶ್ರೀ ಎಂ ಕೆ ಅನಂತ್ ರೆಡ್ಡಿ ಅವರು, ಇವರು ವೀರೇಶ್ ಸರ್ಗೆ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಆತ್ಮೀಯ ಸ್ನೇಹಿತರು, ಹಾಗೆ ಈ ಬಿಲ್ಡಿಂಗ್ ಅನ್ನ ಕಟ್ಕೊಟ್ಟಿರ್ತಕ್ಕಂಥವ್ರು. ಹೀಗೆ ಚಿತ್ರದುರ್ಗದ ರೋಟರಿ ಕ್ಲಬ್ ನಲ್ಲಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರ್ತಾರೆ. ಬಿಲ್ಡರ್ ಅಸೋಸಿಯೇಷನ್ ಆಫ್ ಇಂಡಿಯಾದ ಚಿತ್ರದುರ್ಗ ಜಿಲ್ಲೆಯ ಶಾಖಾ ಅಧ್ಯಕ್ಷರಾಗಿರ್ತಾರೆ. ಹಾಗೆ ಜಿಲ್ಲಾ ರೆಡ್ಡಿ ಜನಸಂಘ ಸಂಘದ ಉಪಾಧ್ಯಕ್ಷರಾಗಿರ್ತಾರೆ. ರೈಫಲ್ ಕ್ಲಬ್ನ ಚಿತ್ರದುರ್ಗದ ಜಿಲ್ಲಾಧ್ಯಕ್ಷರಾಗಿರ್ತಾರೆ. ಚಿತ್ರದುರ್ಗದ ಸಾಂಸ್ಕೃತಿಕ ಹೆಗ್ಗಳಿಕೆ ನಮ್ಮ ದುರ್ಗದ ಸಿರಿ ಆ ಕಲಾ ಸಂಘದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂತಹ ಶ್ರೀ ಎಂ ಕೆ ಅನಂತ್ ರೆಡ್ಡಿ ಜಿಲ್ಲಾಧ್ಯಕ್ಷರು, ರೈಫಲ್ ಕ್ಲಬ್ ಹಾಗೂ ಕೇಂದ್ರ ಸ್ಥಾನಿಕ ಆಯುಕ್ತರು, ಸ್ಕೌಟ್ ಅಂಡ್ ಗೈಡ್ಸ್ ಚಿತ್ರದುರ್ಗ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ. ಶಿವಣ್ಣ ಸರ್ ಅಧ್ಯಕ್ಷರು, ಗ್ಯಾರಂಟಿ ಯೋಜನೆ, ಇವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಆತ್ಮೀಯವಾಗಿ ಅವರನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ, ಸುಸ್ವಾಗತ. ಹಾಗೆ ಸಾಮಾಜಿಕ, ಶೈಕ್ಷಣಿಕ, ಸಾಹಿತ್ಯಕ್ಕೆ ಪ್ರೋತ್ಸಾಹ ನೀಡುತ್ತಾ ಪ್ರಸ್ತುತ ಚಿತ್ರದುರ್ಗ ಚಿನ್ಮುಲಾದ್ರಿ ಸಾಹಿತ್ಯ ವೇದಿಕೆಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರ್ತಕ್ಕಂತಹ ಹಿರಿಯ ವಕೀಲರಾದಂತಹ ಶ್ರೀ ಬಿ ಕೆ ರೆಹಮತುಲ್ಲಾ, ಮಾಜಿ ಜಿಲ್ಲಾ ಅಧ್ಯಕ್ಷರು, ವಕೀಲ ಸಂಘ ಚಿತ್ರದುರ್ಗ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತ. ರೋಟರಿ ಕ್ಲಬ್ ಮತ್ತು ಇನ್ನರ್ ವೀಲ್ ಕ್ಲಬ್ಗಳಲ್ಲಿ ಸೇವೆ ಸಲ್ಲಿಸುತ್ತಿರ್ತಕ್ಕಂತಹ ಆಯುಕ್ತರು, ಗೈಡ್ಸ್ ಚಿತ್ರದುರ್ಗ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತ. ವಿದ್ಯಾರ್ಥಿ ದೆಸೆಯಲ್ಲಿಯೇ ಎಬಿವಿಪಿ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥವರು, ಜೆಡಿಎಸ್ ಸಕ್ರಿಯ ಕಾರ್ಯ ಕಾರ್ಯಕರ್ತರಾಗಿರುವಂತಹ ಶ್ರೀ ಪ್ರತಾಪ್ ಜೋಗಿ ವಕೀಲರು ಹಾಗೂ ಸ್ವಾಮಿ ವಿವೇಕಾನಂದ ರಾಷ್ಟ್ರೀಯ ಪ್ರಶಸ್ತಿ ಪ್ರಶಸ್ತಿ ಪುರಸ್ಕೃತರು ಇವರಿಗೆ ಈ ಒಂದು ಸಮಾರಂಭದ ಪರವಾಗಿ ಈ ಸಮಾರಂಭದ ಆಯೋಜಕರಾಗಿರುವಂತಹ ಮಣ್ಣಿನ ಮಗ ದಿನಪತ್ರಿಕೆ, ಪೊಲೀಸ್ ಪೇಟೆ ವಾರಪತ್ರಿಕೆಯ ಸಂಪಾದಕರಾಗಿರುವಂತಹ ಹಲವು ಪ್ರಶಸ್ತಿ ಪುರಸ್ಕೃತರಾಗಿರುವ ಪೊಲೀಸ್ ಪೇಟೆ ಪ್ರಸನ್ನ ತಾಲೂಕ್ ಅಧ್ಯಕ್ಷರು, ರೈಫಲ್ ಕ್ಲಬ್ ಹಿರಿಯೂರು ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತ. ಹಾಗೆ ರುದ್ರಾಣಿ ಮೇಡಂ ರವರು ಮಾಜಿ ನಗರಸಭಾ ಅಧ್ಯಕ್ಷರು, ಇವರು ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಇವರಿಗೆ ನಮ್ಮೆಲ್ಲರ ವಿದ್ಯಾರ್ಥಿಗಳ ಪರವಾಗಿ ತುಂಬು ಹೃದಯದ ಸ್ವಾಗತ.
ಹಾಗೆ ಸೌಮ್ಯ ಮೇಡಮ್ ವಕೀಲರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಪತ್ರಿಕಾ ಬಾಂಧವರು, ಕಾಂಗ್ರೆಸ್ ಮುಖಂಡರು, ಮೇಡಮ್ ರವರ ಅಭಿಮಾನಿಗಳು, ವಿದ್ಯಾರ್ಥಿ ಬಳಗ, ಬಾಪೂಜಿ ಸಮೂಹ ಸಂಸ್ಥೆಯ ಎಲ್ಲ ನೌಕರ ವರ್ಗದವರು ಎಲ್ಲರಿಗೂ ಸಹ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ, ಧನ್ಯವಾದಗಳು.
ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ಎಲ್ಲರನ್ನ ಅತ್ಯಂತ ಆತ್ಮೀಯವಾಗಿ ಸ್ವಾಗತಿಸಿದಂತಹ ಪ್ರೊಫೆಸರ್ ಎಂ ಆರ್ ಜಯಲಕ್ಷ್ಮಿ ಮ್ಯಾಮ್ಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ಕುರಿತಂತೆ ಈ ಕಾರ್ಯಕ್ರಮದ ಆಯೋಜನೆಯ ಉದ್ದೇಶ, ಈ ಕಾರ್ಯಕ್ರಮವನ್ನ ಯಾಕಾಗಿ ಮಾಡಬೇಕಾಯಿತು, ಅನಿವಾರ್ಯತೆ ಏನಿತ್ತು, ಏನನ್ನ ಜಾಗೃತಿ ಮೂಡಿಸಲು ಇವತ್ತು ನಮ್ಮ ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷರನ್ನ ಬರಮಾಡ್ಕೊಳ್ಬೇಕಿತ್ತು. ಜೊತೆ ಜೊತೆಗೆ ನಮ್ಮ ಪರಮ ಪೂಜ್ಯರನ್ನು ಕೂಡ ಯಾಕೆ ನಾವು ಕರ್ಕೊಂಡ್ ಬಂದ್ವಿ, ಅವರದ್ದು ಕೂಡ ಈ ಸಮಾಜದಲ್ಲಿ ಏನು ಪ್ರಮುಖ ಪಾತ್ರ ಇದೆ, ಈ ಎಲ್ಲ ವಿಚಾರಗಳನ್ನ ಇಂದಿನ ಕಾರ್ಯಕ್ರಮದಲ್ಲಿ ತಿಳಿಯಪಡಿಸಲು ಪ್ರಾಸ್ತಾವಿಕ ನುಡಿಯಲ್ಲಿ ನಮ್ಮೊಟ್ಟಿಗೆ ಭಾಗಿಯಾಗಲಿದ್ದಾರೆ ಪ್ರತಾಪ್ ಜೋಗಿಯವರು.
ಬಾಪೂಜಿ ಶಿಕ್ಷಣ ಮಹಾವಿದ್ಯಾಲಯ ಮತ್ತು ಪೊಲೀಸ್ ಪೇಟೆಯ ಪತ್ರಿಕೆಯ ಒಂದು ಈ ಉಪನ್ಯಾಸದಲ್ಲಿ ಮಹಿಳಾ ಸಬಲೀಕರಣ ಅನ್ನುವಂತಹ ವಿಚಾರಕ್ಕೆ ನಮ್ಮ ಗಂಡು ಮೆಟ್ಟಿದ ನಾಡು ಚಿತ್ರದುರ್ಗಕ್ಕೆ ಆಗಮಿಸಿರುವಂತವರು. ಅದೇ ರೀತಿ ಹೆಂಗೆ ಮದಕರಿ ನಾಯಕ ಅಂತ ಹೆಸರಿದೆಯೋ ಹಾಗೆ ಒನಕೆ ಓಬವ್ವನ ರೂಪದಲ್ಲಿ ಬಂದಿರುವಂತಹ ಡಾಕ್ಟರ್ ನಾಗಲಕ್ಷ್ಮಿ ಅವರು. ನಾಗಲಕ್ಷ್ಮಿ ಮೇಡಮ್ ಅವರು, ಚೌಧರಿ ಅವರು, ಒಂದ್ ಟೈಮ್ ನಾನು ಮಹಿಳಾ ಆಯೋಗಕ್ಕೆ ಹೋಗಿದ್ದೆ. ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಯಾರೋ ಒಂದು ವಿಚಾರವಾಗಿ ಪ್ರಸ್ತಾಪ ಮಾಡಿದ್ವಿ. ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಗೆ ಹೇಳ್ಬಿಟ್ಟು ನಾನು ಔಟ್ ಆಫ್ ಸ್ಟೇಷನ್ ಇದ್ದೀನಿ, ಆ ಬಳ್ಳಾರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏನು ಬಾಣಂತಿಯರ ಆ, ಅವರಿಗೆ ಆಗಿರ್ತಕ್ಕಂಥ ತೊಂದರೆಗಳ ವಿಚಾರವಾಗಿ ನಾನು ಹೋಗಿದ್ದೀನಿ. ಅಲ್ಲಿ ನೀವು ನಮ್ಮ ಸಿಬ್ಬಂದಿಗಳನ್ನು ಕೇಳು ಅಂತಂದಾಗ ಅಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಸಹ ಆತ್ಮೀಯವಾಗಿ ಕಂಡು ಟೀ ಕೊಟ್ಟು ತಿಂಡಿ ಕೊಟ್ಟು ಆ ಅರ್ಜಿಗಳನ್ನ ಆಲಿಸುವಂತಹ ನಿಟ್ಟಿನಲ್ಲಿ ಕೊಂಡಿರ್ತಕ್ಕಂಥದ್ದು ಅಂದ್ರೆ ನಮ್ಮ ನಾಗಲಕ್ಷ್ಮಿ ಮೇಡಮ್ ಅವರು. ಮೂಲತಃ ಇವರು ಡಾಕ್ಟರ್, ವೈದ್ಯರು ಅಂದ್ರೆ ಶಾಂತ ರೂಪದ ಸ್ವಭಾವಗಳು ಇರ್ತಕ್ಕಂಥವ್ರು. ಆದ್ರೆ ನಾಗಲಕ್ಷ್ಮಿ ಮೇಡಮ್ ಅವರು ವೈದ್ಯರು ಆಗಿದ್ರೂ ಸಹ ಏನು ಸುಮಾರು ಅವರ ಒಂದು ವಿದ್ಯಾಭ್ಯಾಸದ ದಿನಗಳಿಂದಲೇ ಸಹ ಅವರು ಹೋರಾಟ ಮಾಡ್ತಕ್ಕಂಥವ್ರು. ಆಮೇಲೆ ಏನಾದ್ರೂ ಆ ಶಾಲಾ ಕಾಲೇಜುಗಳಲ್ಲಿ, ಸ್ಕೂಲ್ಗಳಲ್ಲಿ ಉಪನ್ಯಾಸಕರುಗಳಿಗೆ, ಮಾಸ್ಟರ್ಗಳಿಗೆ ಸಹ ಪ್ರಶ್ನೆ ಮಾಡುವಂತ ಕೌಶಲ್ಯ ಹೊಂದಿರ್ತಕ್ಕಂಥವ್ರು. ಅಲ್ಲೇನಾದ್ರೂ ಒಂದು ಆ ಏನಾದ್ರೂ ಮಹಿಳೆಯರಿಗೆ ತೊಂದರೆ ಆದ್ರೆ, ಹುಡುಗರಿಗೆ ತೊಂದರೆ ಆದ್ರೆ, ಶಿಕ್ಷಕರಿಗೆ ಏನಾದ್ರೂ ಅಲ್ಲಿ ಆ ಲೋಪಗಳು ಕಂಡು ಬಂದಂದ್ರೆ ಮಾತಾಡುವಂತ ಏಕೈಕ ಮಹಿಳೆ ಆ ಭಾಗದಲ್ಲಿ ಇರ್ತಕ್ಕಂಥವ್ರು ಅಂದ್ರೆ ಅದು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು. ಯಾಕೆಂತಂದ್ರೆ ಇವತ್ತು ಮಹಿಳೆಯರು ಹೊರಗಡೆ ಬರ್ತಿರ್ತಕ್ಕಂಥದ್ದೇ ಕಡಿಮೆ. ಅದರಲ್ಲೂ ಸಹ ಆ ಏನಪ್ಪಾ ಅಂತಂದ್ರೆ ನಾನೇನಾದ್ರೂ ಹೊರಗಡೆ ಬಂದ್ಬಿಟ್ರೆ ನನ್ನನ್ನ ಪುರುಷರಾಗಿರ್ಬೋದು, ಬೇರೆಯವರಾಗಿರ್ಬೋದು, ನಮ್ಮನ್ನ ಹೀಯಾಳಿಸ್ತಾರೆ, ನಮ್ಮ ನೋಡುವಂತಹ ದೃಷ್ಟಿಕೋನಗಳು ಬೇರೆ ಅನ್ನುವಂತ ನಿಟ್ಟಲ್ಲಿ ಆ ಈ ದಿನ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ದಿನವೇ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಆ ಏನು ಅಲ್ಲಿ ಇರ್ತಕ್ಕಂಥ ಶಾಲಾ ಕಾಲೇಜುಗಳಲ್ಲಿ ಆಗಿರ್ತಕ್ಕಂಥ ಒಂದು ಚುನಾವಣೆಗಳಲ್ಲಿ ಸಹ ಅವರು ಉತ್ತಮವಾದಂತಹ ರೀತಿಯಲ್ಲಿ ಸ್ಪರ್ಧಿಸಿ ಗೆದ್ಕೊಂಡು ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಆಲಿಸುವಂತಹ ಏಕೈಕ ಮಹಿಳೆ ಅಂದ್ರೆ ಅದು ನಾಗಲಕ್ಷ್ಮಿ ಚೌಧರಿ. ಅದೇ ರೀತಿ ತಾವುಗಳು ಸಹ ಇಲ್ಲಿ ಬಿ ಎಡ್ ವಿದ್ಯಾರ್ಥಿಗಳಿದ್ರಿ. ಬಿ ಎಡ್ ವಿದ್ಯಾರ್ಥಿಗಳು ಅಂತ ಸಂದರ್ಭದಲ್ಲಿ ಶಿಕ್ಷಕರು ಶಿಕ್ಷಕರು ಭವಿಷ್ಯವನ್ನು ರೂಪಿಸುವಂತಹ ಶಕ್ತಿ ಇರ್ತಕ್ಕಂಥವ್ರು, ಮಕ್ಕಳನ್ನ ಏಕಾಗ್ರತೆಯನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಇರ್ತಕ್ಕಂಥವ್ರು. ನೀವು ಸಹ ಈ ನಾಗಲಕ್ಷ್ಮಿ ಚೌಧರಿ ಅವರು ಯಾವ ರೀತಿ ಬೆಳೆದು ಬಂದ್ರು ಅಂತಕ್ಕಂಥ ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಂಡು ನೀವು ಸಹ ಮಕ್ಕಳಿಗೆ, ಮುಂದಿನ ಮಕ್ಕಳಿಗೆ ಈಗೇನ್ ಟೀಚಿಂಗ್ ಪ್ರಾಕ್ಟೀಸ್ ಹೋಗ್ತಾ ಇದ್ದೀರಿ, ಅಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಂದು ಕೌಶಲ್ಯವನ್ನ ಬೆಳೆಸಬೇಕು. ಏನಂತಂದ್ರೆ ಏನಪ್ಪ ಆ ಮಕ್ಕಳಲ್ಲಿ ನೀವು ಮುಂದೆ ಬರಬೇಕು ಅಂತಕ್ಕಂಥದ್ದು. ಇವತ್ತು ಯಾರೇ ಕೇಳಿ ಏನ್ ಓದ್ತಾ ಇದೆಯಮ್ಮ ಅಂತಂತಾರೆ, ನೆಕ್ಸ್ಟ್ ಏನ್ ಮಾಡ್ತೀನಮ್ಮ ನಾನು, ಏ ಇಲ್ಲ ನಾನು ಡಾಕ್ಟರ್ ಆಗ್ತೀನಿ, ನಾವು ಏನಾದ್ರು ಅವ್ರನ್ನ ಪರಿಹರಿಸ್ಬೋದು, ಇಂಜಿನಿಯರ್ ಒಂದು ಬಿಲ್ಡಿಂಗ್ ಮಾಡ್ಬೋದು. ಇವತ್ತು ಏನು ಇಲ್ಲಂತವ್ರು ಸಹ ಬಿಲ್ಡಿಂಗ್ ಕಟ್ಟುವಂತ ಸಾಮರ್ಥ್ಯ ಇರ್ತಕ್ಕಂಥವ್ರು, ಇವತ್ತು ಓದಿದ್ದರು ಸಹ ಯೂಟ್ಯೂಬ್ ಮತ್ತು ಚಾನೆಲ್ ನೋಡ್ಬಿಟ್ಟು ಚಿಕಿತ್ಸೆ ಪಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವ್ರು. ಆದರೆ ಒಬ್ಬ ರಾಜಕಾರಣಿ ಆದರೆ ಮತ್ತೆ ಅಥವಾ ಮಹಿಳೆಯರಿಗೆ ಒಂದು ಶಕ್ತಿಯನ್ನು ತುಂಬಿರ್ತಕ್ಕಂಥವ್ರು, ನೀವು ಮಕ್ಕಳಿಗೆ ಒಂದು ಶಕ್ತಿ ತುಂಬಿದ್ರೆ ಇವತ್ತು ಇಡೀ ದೇಶವನ್ನ ಮತ್ತು ರಾಜ್ಯವನ್ನ ಪರಿವರ್ತನೆ ಮಾಡುವಂತ ಸಾಮರ್ಥ್ಯ ಇರ್ತಕ್ಕಂಥವ್ರು ನಿಮ್ಮಲ್ಲಿದೆ. ಆದ್ರಿಂದ ನೀವು ಸಹ ಮುಂದಿನ ದಿನಗಳಲ್ಲಿ ಏನೋ ನಾಗಲಕ್ಷ್ಮಿ ಚೌಧರಿ ಅವರು ಏನೋ ಜನಪ್ರತಿನಿಧಿಯಾಗಿ ಅಲ್ಲಿ ಕಾರ್ಪೊರೇಟರ್ ಆಗಿದ್ರು, ಕಾರ್ಪೊರೇಟರ್ ಆದ ನಂತರ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸುವ ಒಂದು ಶಾಸಕ ಸ್ಥಾನಕ್ಕೂ ಸಹ ಅವರು ಆಕಾಂಕ್ಷಿಗಳಾಗಿದ್ರು. ಇಲ್ಲದಂತ ಸಂದರ್ಭದಲ್ಲಿ ಅವರು ಎದೆಗುಂದದೆ ಅಲ್ಲಿರ್ತಕ್ಕಂಥ ಏನು ಅವರ ಪಕ್ಷದಲ್ಲಿ ಇರ್ತಕ್ಕಂಥ ಅವರ ರಾಜಕೀಯದಲ್ಲಿ ಇರ್ತಕ್ಕಂಥವರನ್ನ ಮನಪರಿವರ್ತನೆ ಮಾಡಿ ಒಂದು ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಅಂತವರು ನಮ್ಮ ಜಿಲ್ಲೆಗೆ ಬಂದಿರತಕ್ಕಂಥದ್ದು ತುಂಬ ಹೃದಯದ ಅಭಿನಂದನೆಗಳು ಮೇಡಮ್. ಇಲ್ಲಿ ಅನೇಕ ಸಮಸ್ಯೆಗಳಿದಾವೆ, ಮಹಿಳೆಯರ ಬಗ್ಗೆ ಸಮಸ್ಯೆಗಳಿದಾವೆ, ಎಷ್ಟೋ ಸಮುದಾಯಗಳು ಮುಖ್ಯವಾಗಿ ಬರೆದಿರ್ತಕ್ಕಂಥ ಸಮಸ್ಯೆಗಳಿದಾವೆ. ಅಂತವುಗಳು ಸಹ ಜಿಲ್ಲಾಡಳಿತಕ್ಕೆ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಏನು ಜಿಲ್ಲಾ ಪಂಚಾಯತಿ ಸಿಇಒಗಳನ್ನ ಗಮನದಲ್ಲಿಟ್ಕೊಂಡು ಮಹಿಳೆಯರಿಗೆ ಆಗ್ತಕ್ಕಂಥ ಸಬಲೀಕರಣಗಳ ಬಗ್ಗೆ ತಾವುಗಳು ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಹಾಗೆ ನಮ್ಮ ಪೊಲೀಸ್ ಪೇಟೆ ಪತ್ರಿಕೆ ಅಂತಂದ್ರೆ ಕೇವಲ ಬರೀ ಪತ್ರಿಕೆಗಳು ಆಗಿರ್ತವೆ. ಇವತ್ತೆಷ್ಟೋ ಪತ್ರಿಕೆಗಳು ಒಂದು ಹಣವನ್ನ ಮಾಡ್ತಕ್ಕಂಥದ್ದು, ಕೆಲವು ಮಾತ್ರ ಪತ್ರಿಕೆಗಳು ಉತ್ತಮವಾದಂತಹ ಕ್ರಿಯೆಗಳನ್ನು ಮಾಡ್ತವೆ. ಅದೇ ಪೊಲೀಸ್ ಪೇಟೆ ಪತ್ರಿಕೆಯ ಸಂಪಾದಕರಾಗಿರ್ತಕ್ಕಂಥ ಪ್ರಸಾದ್ ಕುಮಾರ್ ಅವರು ಎರಡ್ ಸಾವಿರದ ಹನ್ನೆರಡರಿಂದ ಸಹ ಅವರು ಉತ್ತಮ ಕಾರ್ಯಗಳನ್ನು ಮಾಡ್ಕೊಂತ ಬಂದಿದ್ದಾರೆ. ಯಾಕೆ ಅಂತಂದ್ರೆ ಅವರು ಆ ಕೇವಲ ಆ ಪತ್ರಿಕೆ ಅನ್ನುವುದರಿಗೆ ಮಕ್ಕಳಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ಒಂದು ಸಂವಾದಗಳನ್ನು ಮಾಡ್ತಕ್ಕಂಥದ್ದು, ಚರ್ಚೆಗಳನ್ನ ಮಾಡ್ತಕ್ಕಂಥದ್ದು, ಅವರಿಗೆ ಒಂದು ಶಕ್ತಿಯನ್ನ ತುಂಬತಕ್ಕಂಥದ್ದು. ಈಗ ನೋಡಿ, ನಮ್ಮ ಪತ್ರಿಕೆಯಿಂದ ಸುಮಾರು ಮಹಿಳಾ ಸಬಲೀಕರಣದ ಬಗ್ಗೆ ಆಗಿರ್ಬೋದು, ಯುವಕ ಭ್ರಷ್ಟಾಚಾರದ ಯುವಕರ ಪಾತ್ರದಲ್ಲಿ ಹಿಂದೆ ಮಂಜುಳಾ ಮಾನಸ್ ಅವರನ್ನು ಕರೆಸಿದ್ರು, ಇವತ್ತು ನಮ್ಮ ನಾಗಲಕ್ಷ್ಮಿ ಮೇಡಮ್ ಅವರನ್ನ ಕರೆಸಿದ್ರೆ, ಹಿಂದೆ ಸಂತೋಷ್ ಹೆಗ್ಡೆ ಅವರನ್ನ ಹಿರಿಯೂರಲ್ಲಿ ಕರೆಸಿದ್ರು. ಯಾಕೆ ಅಂತಂದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಯುವಕರು ಯುವಕ ತಾವು ಯುವತಿಯರು ಯಾರು ಮುಂದೆ ಬಂದು ಸ್ವಲ್ಪ ಉತ್ತಮವಾದಂತಹ ರೀತಿಯಲ್ಲಿ ಪ್ರಶ್ನೆ ಮಾಡ್ತಕ್ಕಂಥದ್ದು ಯಾರು ಅಲ್ಲಿರುತ್ತೋ ಆಗ ಮಾತ್ರ ಸಮಾಜ ಪರಿವರ್ತನೆ ಆಗ್ತಕ್ಕಂಥದ್ದಿದೆ. ಅದೇ ನೋಡಿ, ಇಲ್ಲೇ ಚಿತ್ರದುರ್ಗದಲ್ಲಿ ಈಗ ತಾನೇ ನನಗೆ ಫೋನ್ ಬಂತು, ಏನಂತಂದ್ರೆ ಚಿತ್ರದುರ್ಗದ ನಗರಸಭೆ ಅಧ್ಯಕ್ಷರು, ಒಬ್ಬ ಚಿತ್ರದುರ್ಗದ ನಗರಸಭೆ ಅಧ್ಯಕ್ಷ ಪ್ರಥಮ ಪ್ರಜೆ, ಆ ಪ್ರಜೆಗೆ ಮಹಿಳೆ ಆ ಮಹಿಳೆಗೆ ಸರಿಯಾದ ರೀತಿಯಲ್ಲಿ ಅವಕಾಶ ಕೊಡ್ತಿಲ್ಲಂತೆ. ನಾನು ಜಸ್ಟ್ ಇವಾಗ ಬಂದು ನಾನು ಮೇಡಮ್ ಇಲ್ಲ, ನಾಳೆ ಡಿ ಸಿ ಕಚೇರಿಯಲ್ಲಿ ಇದೆ ಮೇಡಮ್ ಅವ್ರದ್ದು ಅಂದ್ರೆ ಈ ರೀತಿ ಎಷ್ಟೋ ರಾಜಕಾರಣಿಗಳಾಗಿರ್ಬೋದು, ಎಷ್ಟೋ ಮಹಿಳೆಯರಿಗಾಗ್ಬೋದು, ಈ ತರ ಆಗ್ತಕ್ಕಂಥದ್ದು ಹೆಚ್ಚಿದೆ. ಆಮೇಲೆ ನಮ್ಮ ಪತ್ರಿಕೆಯಿಂದ ಬಡ ವಿದ್ಯಾರ್ಥಿಗಳಿಗೆ ಆ, ಪ್ರತಿಭಾ ಪುರಸ್ಕಾರ ಮಾಡ್ತಕ್ಕಂಥದ್ದು. ಹಾಗೆ ಲಾಸ್ಟ್ ಟೈಮ್ ಸಾಂಗ್ಲಿಯಾನ ಕರ್ಸಿದ್ವಿ, ಯಾಕಂತಂದ್ರೆ ಅಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಅವು ಸಹ ಉತ್ತಮವಾದಂತಹ ಕಾರ್ಯಗಳನ್ನು ಮಾಡಿದ್ವಿ. ಹಾಗೆ ಆ, ಶಿಕ್ಷಕರಿಗೆ ಆಗಿರ್ಬೋದು, ಅಧಿಕಾರಿಗಳಿಗೆ ಆಗಿರ್ಬೋದು, ಉತ್ತಮವಾದಂತಹ ಕೆಲಸ ಮಾಡ್ತಕ್ಕಂಥವ್ರಿಗೆ ನಾವು ಸನ್ಮಾನ ಮಾಡ್ತಕ್ಕಂಥದ್ದು, ಈಗ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೀವಿ. ಅದರ ಜೊತೆಗೆ ನಮ್ಮ ಬಾಪೂಜಿ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಅವರು ಕಾರ್ಯಕ್ರಮ ಅಂತಂದ್ರೆ ನಾನ್ B Ed two thousand seven.